Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಕ್ಕಳಿಗೆಲ್ಲ ರಜಾ. ನೋಡ್ತಾ ಇರ್ಬೋದು ಏನು ಮಾಡ್ತಾ ಇದ್ದಾಳೆ ಅಂತ ನನ್ನ ಮಗಳು. ಸಾಕು ಬಿಡಮ್ಮ. ಇವಳು ಕಟಿಂಗ್ ಮಾಡ್ತಾ ಇದ್ದಾಳಂತೆ ನನಗೆ ತಲೆ ಬಾಚಿ.
ನಾನು
ಮತ್ತೆ ಇನ್ನೊಬ್ಳು ಇಲ್ಲಿ ಅಡುಗೆ ಮಾಡ್ಕೊಡ್ತಾ ಇದ್ದಾಳೆ. ನಾನು ಬೇರೆ ಅಂತ ಕೇಳಿ. ಹ್ಞೂ ಮಾಡು. ಏನು ಅಡುಗೆ ಮಾಡ್ತೀಯ ಚೀನಿ?
ಅನ್ನ.
ಅನ್ನ ಸಾರು. ಹಾಂ, ಓಕೆ ಮಾಡು. ಸೊ ಮಕ್ಳಿಗೆ ರಜಾ ಬಂದರೆ ಒಬ್ಳು ಈ ಥರ ಮಾಡ್ತಾಳೆ, ಒಬ್ಳು ಆ ಥರ ಮಾಡ್ತಾಳೆ. ನಾನು ಇವ್ರ ಜೊತೆ ಹಿಂಗೆ ಕುತ್ಕೋಬೇಕು. ಇವ್ರು ಹೆಂಗೆ ಮಾಡ್ತಾರೋ ಅದನ್ನು ಮಾಡಿಸ್ಕೊಂಡು ಇರಬೇಕು. ಇಲ್ಲಾಂದರೆ ಅಳ್ತಾರೆ, ಗಲಾಟೆ ಮಾಡ್ತಾರೆ. ಹ್ಞೂ ಆಯಿತಾ ಕಟಿಂಗು?
ಆಯ್ತಿಲ್ಲ.
ಹ್ಞೂ ಮಾಡು ಮತ್ತೆ ನೀಟಾಗಿ. <laughs> ಅದು ಬೇರೆ ಈ ಬಟ್ಟೆ ಹಾಕಿ ಮಾಡ್ತಾ ಇದ್ದಾಳೆ ಕಟಿಂಗ್. ಅಲ್ಲ ಚೀನಿ? ಓಕೆ. ಹ್ಞೂ ನೀವು ಬೇಗ ಮಾಡಿ ಅನ್ನನ.
ಮಾಡ್ತೀನಿ.
ಹಾಂ ಓಕೆ, ಮಾಡಿ ಮಾಡಿ. ಸೊ ಏನೋ ಕೊಡ್ತಾ ಇದ್ದಾಳೆ ತಿನ್ನಕ್ಕೆ. ಏನಪ್ಪ ಇದು?
ಅನ್ನ ಸಾರು.
ಅನ್ನ ಸಾರಂತೆ. ಇದನ್ನ ನಾನು ತಿನ್ಬೇಕಂತೆ. ನೀರಿಲ್ಲಿ?
ನಿನಗೆ ಕೊಡ್ತೀನಿ.
ಹಾಂ ಕೊಡು.
ತಕೋ.
ಹಾಂ, thank you. Actually ಇದೇ ಥರ ಆಟ ನಾವು ಚಿಕ್ಕೋರಿದ್ದಾಗ ಆಟ ಆಡ್ತಾ ಇದ್ವಿ.
ಅನ್ನ ಮಾಡ್ತೈತಿ ನೋಡಿ.
ಹಾಂ.
ನೋಡಿ.
ಹಾಂ ಆಯಿತು.
ಚೋಚು.
ಹ್ಞೂ ತೋರಿಸ್ದೆ ಆವಾಗಲೇ ಎಲ್ಲ. ಹಾಂ ಓಕೆ. ನಾವು ಇದೇ ಥರ ಮಾಡ್ತಾ ಇದ್ವಿ. ಸೊ ಈಗ ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ.
ತಿನ್ನು ತಿನ್ನು ತಿನ್ನು.
ಹಾಂ ಹಾಂ ತಿಂತೀನಿ. ಓಕೆ, ತಿನ್ಬೇಕಂತೆ.
ಊಟ ಊಟ ಊಟ.
ಹ್ಞೂ ಹ್ಞೂ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಮಾಡಬಾರ್ದು ಸುಮ್ಕಿ, ಬ್ಯಾಡ್ ಅಂತ. ಟ್ರಾಫಿಕ್.
ಅಮ್ಮ ಬ್ಯಾಡ್ ಗೈ.
ಹ್ಞೂ ಸುಮ್ಮನೆ ಕೂತ್ರೆ ಗುಡ್.
ಅಮ್ಮ ಅಮ್ಮ ಬ್ಯಾಡ್ ಗೈ. ಊಟ ತಿನ್ನು, ಊಟ ತಿನ್ನು.
ನಿಧಿ ಸಿರಿ ಕಾಣಲ್ಲ ಸಿರಿ. ಹಾ ಓಕೆ, ನೋಡಿ ಚಂದ ಕಾಣಿಸ್ತೀರ. ಪುಷ್ಪ,
ಪುಷ್ಪ
ಪುಷ್ಪರಾಜ್, ಪುಷ್ಪ.
ರಾಜ್.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಆಟ ಆಡ್ತಾಯಿದ್ರು. ಮಮ್ಮಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದರು, ನ್ಯೂಸ್ ಪೇಪರಲ್ಲಿ ಇದೆಲ್ಲ ಬಂದಿತ್ತು, ಹೋಗೋಣ ಬಾ ಅಲ್ಲಿಗೆ ಅಂತ. ಸೊ ಮಕ್ಕಳಿಗೂ ಹೆಂಗಿರೋ ರಜಾ, ಮತ್ತು ನನ್ನ ಹಸ್ಬೆಂಡು ಕೂಡ ಇತ್ತಿಲ್ಲ, ಅವರು ಊರಿಗೆ ಹೋಗಿದ್ರು. ನಾವೆಲ್ಲಿ ಹೋಗಿದ್ವಿ ಅಂತ ಅಂದ್ಬಿಟ್ಟು ನೀವೇ ನೋಡಿ ಮುಂದಕ್ಕೆ. ಸೊ ನಾವು ಹೋಗ್ತಾ ದಾರಿಯಲ್ಲಿ ನಾವು ಮೆಜೆಸ್ಟಿಕ್ಕನ್ನು ನೋಡಿದೆ. ಸೊ ಅಲ್ಲಿ ಅಣ್ಣಮ್ಮನ ದೇವಸ್ಥಾನ ಮತ್ತು ಸ್ಟ್ರೀಟ್ ಶಾಪಿಂಗು ಅದೆಲ್ಲ ನೋಡಿ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಜ್ಞಾಪನ ಬಂತು. ನಾವು ಚಿಕ್ಕವರೆಲ್ಲ ಇದ್ದಾಗ ಮೆಜೆಸ್ಟಿಕ್ಕಿಗೆ ಫಿಲಮ್ ನೋಡೋಕ್ಕೆ ಮತ್ತು ಬಟ್ಟೆ ಎಲ್ಲ ತೊಗೊಳಕ್ಕೆ ನಾವು ಅಲ್ಲೇ ಹೋಗ್ತಾ ಇದ್ದಿದ್ದು. ಸೊ ಅದೆಲ್ಲ ಜ್ಞಾಪನ ಬಂತು. ಮಮ್ಮಿಗೆ ಹೇಳ್ತಾ ಇದ್ದೆ, ಮಮ್ಮಿ ಇಲ್ಲಿ ತೊಗೊತಾ ಇದ್ವಿ ಬಟ್ಟೆ ಅಂತ. ಸೊ ನಾವು ಹೋಗಿದ್ದು avarebele melaಗೆ. ಸೊ ಇದು ಬಂದು Basavangudiyalli ಇದ್ದಿದ್ದು. ಸೊ 27th ಡಿಸೆಂಬರಿಂದ 5th January ತನಕ ಇರುತ್ತೆ. ಸೊ ಮಮ್ಮಿ ವೀಕೆಂಡ್ಸಲ್ಲೇ ಹೋಗೋಣ ಬಾ ಅಂದರು. ಬಟ್ ವೀಕೆಂಡ್ಸ್ ಹೋದರೆ ತುಂಬಾ ರಶ್ ಇರುತ್ತೆ, ಬೇಡ ಅಂತ ಹೇಳಿ ನಾವು ಮಂಡೇ ಹೋಗಿದ್ವಿ. ಸೊ ರಶ್ ಏನು ತುಂಬ ಇತ್ತಿಲ್ಲ. ಸೊ ನಾವು ಹೋಗಿದ್ದು ಮಧ್ಯಾಹ್ನ 3:30 4 o'clock ಹಾಗೆ. ಸೊ ಅಲ್ಲಿ ಎಕ್ಸ್ಪ್ರೆಸ್ ಕೌಂಟರ್ ಅಂತ ಕೂಡ ಇದೆ. ಅಲ್ಲಿ 60 ಇಯರ್ಸ್ ಮೇಲ್ಪಟ್ಟವ್ರಿಗೆ ಫ್ರೀ ಎಂಟ್ರಿ ಇರುತ್ತೆ. ಸೊ ನಮ್ಮಂಥವ್ರು ಹೋದರೆ 100 ರುಪೀಸು. ಸೊ ಅಲ್ಲಿ ಚೇರ್ಸ್ ಫೆಸಿಲಿಟೀಸು ಎಲ್ಲ ಫೆಸಿಲಿಟೀಸು ಇರುತ್ತೆ ಮತ್ತು ಫ್ರೀ ಎಂಟ್ರಿ ಕೂಡ ಇದೆ. ಬಟ್ ಅಲ್ಲಿ ತುಂಬಾ ರಶ್ ಇತ್ತು. ಸೊ ಮಮ್ಮಿ ಇಲ್ಲೇ ಹೋಗೋಣ ಬಾ, ಮಕ್ಕಳೆಲ್ಲ ಇದ್ದಾರೆ, ಕುತ್ಕೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಹೋದ್ವಿ. ಸೊ ಆರಾಮಾಗಿತ್ತು. ಸೊ ಮಮ್ಮಿ ಅವರೆಕಾಳದಲ್ಲಿ ಮಿಕ್ಸ್ಚರ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ತಗೊಂಡ್ರು. ಸೊ ಆಮೇಲೆ ಚಾಟ್ಸು ತುಂಬಾ ಚೆನ್ನಾಗಿತ್ತು. ಚಾಟ್ಸ್ ಎಲ್ಲನೂ ಮತ್ತು ಎಲ್ಲನೂ ಒಂದೊಂದು ಟೇಸ್ಟ್ ಮಾಡಿದ್ವಿ. ಅಕ್ಕಿ ರೊಟ್ಟಿ ಆಗಲಿ ಮತ್ತು ರಾಗಿ ರೊಟ್ಟಿ, ಎಷ್ಟು ಐಟಮ್ಸ್ ಮಾಡ್ತಾರಾ ಅಂತ ಅನ್ನಿಸ್ಬಿಡುತ್ತೆ ಅಲ್ಲಿ ಹೋದರೆ. ಬಟ್ ನಾವೆಲ್ಲನೂ ತಗೊಳ್ಳಿಲ್ಲ, ಒಂದೊಂದನ್ನು ಟೇಸ್ಟ್ ಮಾಡಿದ್ವಿ. ಬಟ್ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು, ಚಿತ್ರಾನ್ನ, ಪಲಾವು ಎಲ್ಲ ಇತ್ತು. ಸೊ ನಾವು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿನ ತಗೊಂಡ್ವಿ ಮತ್ತು ದೋಸೆ ತಗೊಂಡ್ವಿ.
In this crazy life we live, we all need someone to hold, a friend to light the way when the world.
So ಮಕ್ಕಳು ಆಟ ಆಡಿಕೊಂಡು ಅವ್ರಿಗೆ ಪಾಪ್ಕಾರ್ನ್ ಕೊಡಿಸ್ದೆ. ಸೊ ಇಬ್ಬರು ಕುತ್ಕೊಂಡು ತಿಂತಾಯಿದ್ರು. ಅವರು ರೊಟ್ಟಿ ಆಗಲಿ ದೋಸೆ ಆಗಲಿ ಯಾವುದು ತಿನ್ನಲಿಲ್ಲ. Basavangudi ನ್ಯಾಷನಲ್ ಕಾಲೇಜಲ್ಲಿ ಪ್ರತಿ ವರ್ಷ avarebele mela ನಡೆಯುತ್ತೆ. ಲಾಸ್ಟ್ ಇಯರ್ ನಮ್ಮ ಏರಿಯಾದಲ್ಲೇ avarebele mela ನಡೀತು. ಅಲ್ಲೂ ಸತ ನಾವು ಹೋಗಿದ್ವಿ.
ಸೊ ರೊಟ್ಟಿ ಆಯಿತು, ಇವಾಗ ದೋಸೆ ತಿಂತಾ ಇದ್ದೀವಿ. ಬೇಡ ಬಿಡು, ನೀನೇ ತಿನ್ನು. ಸೊ ಒಂದು ದೋಸೆ ತಗೊಂಡಿದ್ದೀವಿ, ಇಬ್ಬರು ಶೇರಿಂಗ್.
ಸಬ್ಬಸಿಗೆ ಸೊಪ್ಪೆಲ್ಲ ಹಾಕಿ. 90. Ice cream.
ಯಾವ್ದು ಐಸ್ ಕ್ರೀಮ್ ಅಮ್ಮ?
ಅವರೆಕಾಳು ಐಸ್ ಕ್ರೀಮ್.
ಸ್ವಲ್ಪ ಸ್ವಲ್ಪ.
ಚೆನ್ನಾಗಿದೆಯಾ? ಚೆನ್ನಾಗಿದೆ.
ಸ್ವಲ್ಪ ಚೆನ್ನಾಗಿಲ್ಲ, ಸ್ವಲ್ಪ ಚೆನ್ನಾಗಿದೆ.
ಏನಾ? ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಚೆನ್ನಾಗಿದೆ.
ಪೇಪರ್ ಇಲ್ಲಿತ್ತು ಇನ್ನೊಂದು.
ಸೊ avarebele soup ಇತ್ತು, ಮತ್ತು ತುಂಬಾ ಸ್ಪೆಷಲ್ಲು avarebeleಯಲ್ಲಿ ಐಸ್ ಕ್ರೀಮ್ ಸತ ಇತ್ತು. ಸೊ ನಾನು ಫಸ್ಟ್ ಟೈಮ್ ತಿಂದಿದ್ದು avarebele ice cream. So ನನ್ನ ಮಗಳು, ದೊಡ್ಡ ಮಗಳು ತಿಂದಿಲ್ಲ, ಅವಳಿಗೆ ಟೇಸ್ಟ್ ಏನೋ ಡಿಫ್ರೆಂಟ್ ಅನ್ನಿಸ್ತು ಅಂತ. ಸೊ ನಾನೊಂದು, ಮಮ್ಮಿ ಒಂದು ತಿಂದ್ವಿ. ಸೊ ನನ್ನ ಮಗಳು ಅದರಲ್ಲಿ ಶೇರಿಂಗ್ ಮಾಡ್ತಾಯಿದ್ಲು. ಸೊ ಅದಾದಮೇಲೆ ಕೋಡ್ಬಳೆ ತೊಗೊಂಡ್ವಿ, avarebele ಮೊಸರು ಕೋಡ್ಬಳೆ. ಸೊ ಅದನ್ನು ನಾವು ತಿನ್ನಲಿಲ್ಲ, ಪಾರ್ಸಲ್ ತೊಗೊಂಡ್ವಿ. ಮತ್ತು ಅದ್ರ ಜೊತೆಗೆ avarebele vada ಅದನ್ನು ಸತ ಪಾರ್ಸಲ್ ತೊಗೊಂಡ್ವಿ, ಪಕೋಡ ಎಲ್ಲನೂ. ಮತ್ತು ಮಕ್ಕಳಿಗೆ ಜಾಮೂನ್ ಇಷ್ಟ ಅಂತ ಅಂದ್ಬಿಟ್ಟು ಜಾಮೂನ್ ತೊಗೊಂಡ್ವಿ. ಒಂದಕ್ಕೆ 30 ರುಪೀಸು. ಸೊ ಜಿಲೇಬಿ ಅದನ್ನೆಲ್ಲನೂ ನಾವು ಪಾರ್ಸಲ್ ತೊಗೊಂಡ್ವಿ, ಯಾಕೆಂದರೆ ಅಲ್ಲಿ ತಿನ್ನೋಕ್ಕೆ ಆಗಲಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು ಎಲ್ಲನೂ, ಐಸ್ ಕ್ರೀಮು, ಸ್ವೀಟ್ಸು, ಪ್ರತಿಯೊಂದೂ. ಸೊ ಅಲ್ಲಿ ಆಗ್ತಾನೆ ಜಿಲೇಬಿ ಎಲ್ಲ ಮಾಡ್ತಾಯಿದ್ರು. ತಗೊಂಡು ಬಿಸಿ ಜಿಲೇಬಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ನಮಗೆ ಹೊಟ್ಟೆ ತುಂಬಿತ್ತು, ಸೊ ನಾವು ತಗೊಂಡಿಲ್ಲ. ಸೊ ಮಕ್ಕಳು ಜಾಮೂನ್ನ ತಿಂತಾಯಿದ್ರು. ಬಂಗಾರಪೇಟೆ ಪಾನಿಪುರಿ ಸಿಗುತ್ತಲ್ಲ, ಸೊ ಅಲ್ಲಿ ಪೂರಿಗೆ ಬಟಾಣಿ ಹಾಕ್ತಾರೆ ಫಿಲ್ಲಿಂಗಿಗೆ, ಬಟ್ ಇಲ್ಲಿ avarebele ಹಾಕಿದರು. ಟೇಸ್ಟ್ ವೈಸ್ ಸಖತ್ತಾಗಿತ್ತು. ಅದ್ರ ಜೊತೆಗೆ avarebele dry chaats ಇರುತ್ತೆ, ಲೈಕ್ ನಿಪ್ಪಟ್ಟು ಮಸಾಲ, ಬೇಲ್ಪುರಿ, ಮತ್ತು avarebeleಲಿ ಗೋಬಿ ಸತ ಇತ್ತು. ಸೊ ಯಾರೆಲ್ಲ avarebele, ಅವರೆಕಾಳನ್ನ ತುಂಬ ಇಷ್ಟಪಟ್ಟು ತಿಂತೀರೋ, ಸೊ ಒಂದ್ಸತಿ ಈ ಸ್ಟಾಲ್ನ ವಿಸಿಟ್ ಮಾಡ್ಬೋದು ಬ್ಯಾಂಗ್ಳೂರಲ್ಲಿ ಇರೋರು. ಸೊ ಡೆಫಿನೆಟ್ಲಿ ಎಲ್ಲರಿಗೂ ಇಷ್ಟ ಆಗತ್ತೆ. ಸೊ ಅದ್ರ ಜೊತೆಗೆ ಶಾಪಿಂಗ್ ಮಾಡೋರ್ಗು ಸತ ಶಾಪಿಂಗ್ ಸ್ಟಾಲ್ಗಳೆಲ್ಲ ಹಾಕಿದ್ರು. ಮತ್ತು ಮಕ್ಕಳಿಗೆ ಇಷ್ಟ ಆಗುತ್ತೆ ಗೇಮ್ಸ್ ಎಲ್ಲ. ಸೊ ಕಾರ್ ಇರ್ಬೋದು, ಟ್ರೈನ್ ಇರ್ಬೋದು, ಕುದುರೆ ಇರ್ಬೋದು. ಸೊ ನನ್ನ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಸೊ ಈ ಜಂಪಿಂಗ್ ಅಂತೂ ಅವ್ರಿಗೆ ಸಖತ್ ಇಷ್ಟ. ಬಟ್ ಕಾಸ್ಟ್ಲಿ ಅನಿಸುತ್ತೆ, 10 ಮಿನಿಟ್ಸ್ಗೆ 100 rupees. Once in a while ಪರವಾಗಿಲ್ಲ, ಮಕ್ಳ ಖುಷಿನೇ ನಮ್ಮ ಖುಷಿ. ಸೊ ಈ ರೀತಿ ನಾವು ಅವರೆ ಮೇಳಗೆ ಹೋಗಿ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, like, share, comment and subscribe to my channel.